ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮಾಧ್ಯಮ ಸ್ನೇಹಿತರೆ, ಈ ಮುಂಗಾರು ಟೈಮ್ನಲ್ಲಿ ಕಳೆದ ಬಾರಿ ನಮಗೆ ಇಷ್ಟೊಂದು ಹೆಚ್ಚಿಗೆ ಮಳೆ ಆಗಿರಲಿಲ್ಲ. ಆದರೆ ಹಿಂದಿನ ವರ್ಷ ತುಂಬ ಬರಗಾಲ ಆಗಿತ್ತು. ಭಾಳಷ್ಟು ಅತ್ಯಂತ ಒಂದು ಭಾಳ ವರ್ಷದ ನಂತರ ಹೆಚ್ಚಿನ ಸಮಸ್ಯೆಯನ್ನು ಎದುರಿಸಿದಂಥದ್ದು ಕೃಷಿ ಕ್ಷೇತ್ರದಲ್ಲಿ. ಅವಾಗ ನಿಮಗೆಲ್ಲ ಗೊತ್ತಿದೆ, 100ಕ್ಕೆ 100 ನಾವು ಫೇಲ್ ಆದಾಗ ಕೇಂದ್ರ ಸರ್ಕಾರ ನಮಗೆ ಸಪೋರ್ಟಿಗೆ ಬರದಲ್ಲೇ ಸುಪ್ರೀಂ ಕೋರ್ಟ್ನಲ್ಲಿ ನಾವು ಮೆಟ್ಲತ್ತುವಂಥ ಸಮಯ ಬಂದು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಮೇಲೆ 3,454 ಕೋಟಿ ನಮಗೆ ಪರಿಹಾರವನ್ನು ಸಿಕ್ಕಿತ್ತು. ಅದನ್ನು DBT ಮೂಲಕ ನಾವು ಪರಿಹಾರವನ್ನು ರೈತರಿಗೆ ತಲುಪಿಸಿದೆವು. ಕಳೆದ ಬಾರಿ ಭಾಳ ಯಶಸ್ವಿಯಾಗಿ ನಾವು 1.5 ಲಕ್ಷ ಮೆಟ್ರಿಕ್ ಟನ್ ಅಂತ ತಾನೆ ಅಪ್ರಾಕ್ಸಿಮೇಟ್ಲಿ ನಾವು ಉತ್ಪನ್ನ ಆಗಿತ್ತು. ಅಂದರೆ ನಷ್ಟನೂ ಆಗಿರಲಿಲ್ಲ, ಜಾಸ್ತಿನೂ ಆಗಿರಲಿಲ್ಲ, ಕಡಿಮೆನೂ ಆಗಿರಲಿಲ್ಲ. 153 ಲಕ್ಷ ಮೆಟ್ರಿಕ್ ಟನ್ ಅಂದರೆ 1.5 ಲಕ್ಷ ಮೆಟ್ರಿಕ್ ಟನ್ ಅಂದರೆ ಅಪ್ರಾಕ್ಸಿಮೇಟ್ಲಿ 148 ಗುರಿ ಇತ್ತು. ಅದನ್ನು 153 ಲಕ್ಷ ಮೆಟ್ರಿಕ್ ಟನ್ನು ಲಾಸ್ಟ್ ಟೈಮ್ ಗುರಿಗಿಂತ ಜಾಸ್ತಿ ನಮ್ಮ ಆಹಾರ ಉತ್ಪನ್ನ ಆಗಿತ್ತು. ಈ ವರ್ಷ ನಮಗೆ ಒಂದು ಸ್ವಲ್ಪ ಆತಂಕ ಇರೋದು, ಹೆಚ್ಚು ಮಳೆ ಪ್ರಾರಂಭದಲ್ಲೇ ಆಗ್ತಾ ಇದೆ, ಬೇಗ ಆಗಿದೆ ಮುಂಗಾರು. ಎಲ್ಲ ರಾಜ್ಯದ ಎಲ್ಲ ಅಣೆಕಟ್ಟುಗಳು ಸಹ ತುಂಬಿದೆ. ಅದರಲ್ಲೂ ಕಾವೇರಿ ಬೇಸಿನಲ್ಲಿ 4 ಕಬಿನಿ ಇರ್ಬೋದು, ಹಾರಂಗಿ, ಹೇಮಾವತಿ ಮತ್ತು ನಮ್ಮ KRS 4 ತುಂಬಿರೋದು. ಒಂದು ರೀತಿ ನಮಗೆ ಸಂತೋಷ ಇದ್ದರೆ ಮತ್ತೊಂದು ರೀತಿ ಆತಂಕ ಇದೆ. ಇನ್ನು ಮತ್ತೆ ಹೆಚ್ಚಾದರೆ ಪ್ರಾಪರ್ಟಿನೂ ನಷ್ಟ ಆಗುತ್ತೆ, ಬೆಳೆನೂ ನಷ್ಟ ಆಗುತ್ತೆ. ಈ ಥರದ್ದು ಒಂದು ಸ್ವಲ್ಪ ಭಯ ಆತಂಕ ಇದೆ. ಈ ಸಲ ಮುನ್ಸೂಚನೆಯೂ ಸಹ ನಮಗೆ ಹೆಚ್ಚು ಮಳೆ ಇರೋದ್ರಿಂದ ಅದಕ್ಕೋಸ್ಕರ ನಾನೀಗಾಗಲೇ ಗುಲ್ಬರ್ಗ ವಿಭಾಗದಲ್ಲಿ ರಿವ್ಯೂ ಮೀಟಿಂಗ್ ಮುಗಿಸಿದ್ದೀನಿ, ಬೆಳಗಾವಿ ವಿಭಾಗದಲ್ಲೂ ಸಹ ರಿವ್ಯೂ ಮೀಟಿಂಗ್ ಮುಗಿಸಿದ್ದೀನಿ, ಇವತ್ತು ಮೈಸೂರಲ್ಲಿ ಮಾಡಿದ್ದೀನಿ, ಮತ್ತೊಂದು ಬೆಳಗಾವಿ ಬೆಂಗಳೂರಿನಲ್ಲಿ ಒಂದು ಆಗಬೇಕಾಗಿದೆ. ಏನು ಪ್ರಾಬ್ಲಮ್ಮು, ಏನು ನಡೀತಾ ಇದೆ, ಅಥವಾ ಬಿತ್ತನೆ, ರಸಗೊಬ್ಬರ, ಇದೆಲ್ಲ ಮತ್ತು ಏನು ಮಟ್ಟಕ್ಕೆ ನಮ್ಮ ಗುರಿ ಮುಟ್ತಾ ಇದೆಯಾ ಬಿತ್ತನೆ, ಇವೆಲ್ಲ ಪರಿಹಾರ ಬೆಳೆಗೆ ಹೋಗ್ತಾ ಇದೆಯಾ, ಈ ಥರದ್ದೆಲ್ಲ ಸೆಕೆಂಡ್ರಿ ಕೃಷಿಗೆ ಏನು ಹೆಚ್ಚು ಆದ್ಯತೆ ಕೊಡ್ತಾ ಇದ್ದಾರಾ, ನಾವು ಕೊಡ್ತಕ್ಕಂಥ ಯಂತ್ರೋಪಕರಣವನ್ನು ಉಪಯೋಗ ಆಗ್ತಾ ಇದೆಯಾ, ನಾವು ಕೊಡೋ ಸೌಲಭ್ಯ ಎಲ್ಲ ಕಡೆ ಸರಿಯಾದ. ಎಲ್ಲರೂ ಆಶ್ಚರ್ಯವಾಗಿ ಕೇಳ್ತಾರೆ, ಏನು ಕೃಷಿ ಇಲಾಖೆಯಲ್ಲಿ ಯಥೇಚ್ಛವಾಗಿ ಮೆಕನೈಸೇಷನ್ ನಡೀತಾ ಇದೆ. ಎಲ್ಲೋದ್ರೂ ಮುಖ್ಯಮಂತ್ರಿಗಳು ಹೋದಂಥ ಕಾರ್ಯಕ್ರಮದಲ್ಲೂ ಸಾಕಷ್ಟು ವಿತರಣೆ, ಶಾಸಕರು ಮತ್ತು ಡಿಸ್ಟ್ರಿಕ್ಟ್ ಮಂತ್ರಿಗಳು ವಿತರಣೆ ಮಾಡ್ತಾ ಇದ್ದಾರೆ, ನಾವು ಹೋದಾಗಲೂ ಆಗ್ತಾ ಇದೆ ಅನ್ನೋದನ್ನ ಕೇಳ್ತಾ ಇದ್ದಾರೆ. ಅದನ್ನೆಲ್ಲ ಸ್ವಲ್ಪ ಜನರಲ್ ಆಗಿ ರಿವ್ಯೂ ಮಾಡೋದು. EKYCನಲ್ಲಿ ಆಲ್ಮೋಸ್ಟ್ ಹತ್ತತ್ರ ಬಂದಿದೆ, ಒಂದಷ್ಟು ಟ್ರೇಸಬಲ್ ಆಗದೆ ಇರೋದನ್ನ ಡಿಲೀಟ್ ಮಾಡ್ಲಿಕ್ಕೆ ಕೊಟ್ಟಿದ್ದೀವಿ. ಅದನ್ನು ಒಂದು ಸ್ವಲ್ಪ ರೆಡ್ಯೂಸ್ ಸಪ್ಲೈ ರೆಡ್ಯೂಸ್ ಆಗುವಂತ ಮುಖ್ಯಮಂತ್ರಿ ಪ್ರಧಾನಮಂತ್ರಿಗಳೇ ವಿಡಿಯೋ ಮೂಲಕ ಹೇಳಿರೋದ್ರಿಂದ ಇನ್ನು ಮುಂದೆ ರೈತರು ಯಾವುದೇ ಥರದ ಹಿಂದೆ ಮುಂದೆ ನೋಡ್ದಲ್ಲೇ ರೆಡ್ಯೂಸ್ ಸ್ಥಳೀಯ ಅಗ್ರಿಕಲ್ಚರ್ ಅಧಿಕಾರಿಗಳು ಹೇಳುವಂಥ ಸಲಹೆಯನ್ನ, ಜಿಲ್ಲಾಡಳಿತ ಕೊಡ್ತಕ್ಕಂಥ ಸಲಹೆಯನ್ನ ತಗೊಳ್ಬೇಕು ಅಂತೇಳಿ ಕೃಷಿ ಸಚಿವರು ವಿನಂತಿ ಮಾಡಿದ್ರು ಅಂತ ಒಂದು ಸ್ವಲ್ಪ ಹೆಚ್ಚಿನ ಇದನ್ನ ಒತ್ತು ಕೊಟ್ಟು ಬರೆದ್ರೆ ಒಳ್ಳೇದಾಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಬಹುಶಃ ಇನ್ನ ಕೃಷಿ ಭಾಗ್ಯ ನಾವು ಬಹಳ ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ.
ಎಷ್ಟು ಡಿಮ್ಯಾಂಡ್ ಇದೆ ಸರ್? ಯೂರಿಯಾ ಎಷ್ಟು ಕೊಡ್ತಾ ಇದೆ, ಎಷ್ಟು ಡಿಮ್ಯಾಂಡ್ ಇದೆ?
ಇಲ್ಲ, ಡಿಮ್ಯಾಂಡ್ ಅನ್ನ ಈಗ ಫುಲ್ಫಿಲ್ ಮಾಡಿದೀವಿ.
ಎಷ್ಟು ಟನ್?
ಎಷ್ಟು ಟೋಟಲ್ ಈ ವರ್ಷ ಇದ್ದದ್ದು ಡಿಮ್ಯಾಂಡ್? 24,000 ಇಲ್ಲ,
1,11,000.
1,11,000,
11,17,000
11,17,000 ನಮ್ಗೆ ಡಿಮ್ಯಾಂಡ್ ಇತ್ತು.
ಡಿಮಾಂಡ್ ಇದೆ. ಈಗಾಗಲೇ ನಮ್ಮ ಹತ್ರ ಸ್ಟಾಕ್ ಇದೆ ಸರ್, 2,55,000.
2 ಲಕ್ಷ ಅಂದ್ರೆ ಈಗ ಆಲ್ರೆಡಿ ಈ ವರ್ಷ ಎಲ್ಲ ವಿತರಣೆ ಆಗಿ ಇನ್ನೂ 2,56,503 ಮೆಟ್ರಿಕ್ ಟನ್ ಇದೆ.
ನಮ್ಮ ಹತ್ರ ಇದೆ.
ಈ ವರ್ಷಕ್ಕೆ ನಾವು ಏನ್ ಡಿಮ್ಯಾಂಡ್ ಇದೆ ಅದು ತೊಂದರೆ ಇಲ್ಲ, ಫುಲ್ಫಿಲ್ ಮಾಡ್ತೀವಿ. ಬಟ್ ಆದ್ರೂ ಕೋಆಪರೇಟ್ ಮಾಡಿದ್ದಾರೆ ರೈತರು, ಅದ್ರ ಜೊತೆಗೆ ಫುಲ್ಫಿಲ್ ಮಾಡ್ತೀವಿ. ಮುಂದಿನ ವರ್ಷ ಮೇಜರ್ ಆಗಿ 50% ರೆಡ್ಯೂಸ್ ಆಗೋದ್ರಿಂದ ಮುಂದಿನ ವರ್ಷ ಸಹಕರಿಸ್ಬೇಕು ಅನ್ನೋದು ಮೇಜರ್ ಆಗಿ ನಾವೆಲ್ಲರೂ
ಸರ್, ಇದಕ್ಕೆ ಪರ್ಯಾಯ ಕ್ರಮ ಏನು? DAP ತಗ್ಗಿಸಿ ಅಂತ ಹೇಳಿದ್ರೆ.
ಪರ್ಯಾಯ ಕ್ರಮ ಇದೆಯಲ್ಲ, ಒಂದು ಗ್ರೀನ್ ಮೆನ್ಯೂರ್ನ ಯೂಸ್ ಮಾಡ್ತಕ್ಕಂಥದ್ದು ಮೇಜರ್ ಆಗಿ ಮುಂದೆ ಇನ್ ಲಾಂಗ್ ಟೈಮ್.
ಮಣ್ಣು ಪರೀಕ್ಷೆ ಆಗೋದಿಲ್ಲ.
ಆಮೇಲೆ ಮಣ್ಣು ಪರೀಕ್ಷೆಯನ್ನ ಮಾಡಿಸ್ಕೋಬೇಕು, ಅದರಿಂದ ಅವ್ರಿಗೆ ಯಾವುದನ್ನ ಉಪಯೋಗಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕುತ್ತೆ, ಅದು ಒಂದು ಸ್ವಲ್ಪ ಅನುಕೂಲ ಆಗುತ್ತೆ.
ಎಷ್ಟು
ಜೊತೆಗೆ ಕಾಂಪ್ಲೆಕ್ಸ್ ಜೊತೆಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಮಾಡ್ತಕ್ಕಂಥದ್ದನ್ನು ಮಾಡಬೇಕು.
ಸಾವಯವ ಕೃಷಿ ಹೆಚ್ಚು ಮಾಡಬೇಕು.
ಸಾವಯವ ಕೃಷಿನ ನಾವು ಹೆಚ್ಚು ಒತ್ತು ಕೊಡೋದ್ರಿಂದ ಈಗ ನಾವು ಈ ಸುಭಾಷ್ ಪಾಲೇಕರ್ ನೈಸರ್ಗಿಕ ಕೃಷಿ ಬಗ್ಗೆ ಈಗ ಮೊನ್ನೆ ನಾನು ನಿನ್ನೆ ಈ ಯಾವುದಮ್ಮ ಸುಷ್ಮಾ ಅವ್ರ ಹೆಸರು ದೇವ ಎಂಥದ್ದು ಅವ್ರ ಹೆಸರು ದಯಾನಂದ್ ಅಂತ, ಚಾಮರಾಜನಗರದಲ್ಲಿ ಹೋಗಿದ್ದೆ. 40ರಿಂದ 50 ಎಕರೆ ಪ್ಲಾಟ್ ಇದೆ ಅವರು. 50 ಎಕರೆ ಪ್ಲಾಟ್ನಲ್ಲಿ ಅವರು ಈ ಫರ್ಟಿಲೈಸರ್ಸ್ ಉಪಯೋಗಿಸೇ ಇಲ್ಲ ಅಂತ. ಅವರು 12 ವರ್ಷದಿಂದ ವ್ಯವಸಾಯ ಮಾಡ್ತಾರೆ, ಹಾರ್ಟಿಕಲ್ಚರು ಇದೆ, ಅಗ್ರಿಕಲ್ಚರು ಇದೆ. ಒಂದೇ ಒಂದು ಮೂಟೆನೂ ಸಹ ಅವರು ಈ ಫರ್ಟಿಲೈಸರ್ಸ್ ಉಪಯೋಗಿಸ್ದಲೇ ಎಲ್ಲ ಇಳುವರಿ ನಿಮ್ಮ ಫರ್ಟಿಲೈಸರ್ಸ್ ಉಪಯೋಗಿಸುವಂಥ ಜಾಗದಲ್ಲಿ ಎಷ್ಟು ಬರುತ್ತೋ ಅಷ್ಟೇ ಇಳುವರಿ ನಮ್ಮ ಈ ಸಾವಯವ ಪದ್ಧತಿನಲ್ಲೂ ಸಿಗುತ್ತೆ ಅನ್ನೋದನ್ನು ನಿನ್ನೆ ನಾನೇ ಪೂರ್ತಿ ಬೆಳಗ್ಗೆಯಿಂದ ಒಂದು 2-3 ಅವರ್ಸ್ ಅಲ್ಲೇ ಇದ್ದೆ. ಅದರಿಂದ ಜನಕ್ಕೆ ಮಾಹಿತಿ ಇದ್ದೋ ಇಲ್ದೆಲ್ಲೋ ಒಂದು ಸ್ವಲ್ಪ ಇವೆಲ್ಲ ಆಗಿದೆ. ಈಗ ಗ್ರೀನ್ ಮೆನ್ಯೂರ್ಗೆ ಹೆಚ್ಚು ಒತ್ತು ಕೊಡಬೇಕು ಅನ್ನೋ ಒಂದು ಪ್ರಯತ್ನ ಸರ್ಕಾರದಲ್ಲಿ ನಮ್ಮ ಇಲಾಖೆಯಲ್ಲಿ ನಡೀತಾ ಇದೆ. ನಾನು ಕಳೆದ ಬಾರಿನೂ ಅಡಿಷನಲ್ ಫಂಡ್ ತೊಗೊಂಡು ಕೊಟ್ಟಿದ್ದು, ಈ ವರ್ಷ ಡಿಮ್ಯಾಂಡ್ ಇದೆ. ಆದರೂ ಪ್ರಯತ್ನ ಮಾಡ್ತಾ ಇದ್ದೀನಿ. ಮುಂದಿನ ವರ್ಷ ಇದನ್ನು ಒಂದು ಸ್ವಲ್ಪ ಇನ್ನೂ ಹೆಚ್ಚು ಒತ್ತು ಕೊಡ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡಲೇಬೇಕಾದಂಥ ಅನಿವಾರ್ಯತೆ ಇದೆ, ಅದನ್ನು ಮಾಡ್ತೀವಿ. ಅದನ್ನು ಮಾಡೋಣ.
ಸರ್, ಮೊದಲೆಲ್ಲ ಗ್ರಾಮಾಂತರ
ಏನಾಯ್ತು ಅಂದರೆ 1960ರಲ್ಲೇ ಈ ಫುಡ್ ಸ್ಕೇರ್ಸಿಟಿ ಬಂದಾಗ ನಾವು ಈ ಒಂದು ಗ್ರೀನ್ ರೆವಲ್ಯೂಷನರಿ ಆದಾಗ ಈ ಒಂದು ಇದಕ್ಕೆ ಫರ್ಟಿಲೈಸರ್ಸ್ಗೆ ಒಂದು ಸ್ವಲ್ಪ ಹೆಚ್ಚು ಕಾನ್ಸಂಟ್ರೇಟ್ ಆಯಿತು, ಡೈವರ್ಷನ್ ಬಂತು ಸ್ವಲ್ಪ ನಮಗೆ ಆಹಾರದ ಕೊರತೆ ಇರೋದ್ರಿಂದ. ಅದು ಈಗ ನಮಗೆ ಅದರ ಎಫೆಕ್ಟು ಆಗ್ತಾ ಇದೆ ಅಂದಮೇಲೆ ಈಗ 40-60 ವರ್ಷದ ಈ ಏನು ಏರಿಕೆ ಇದೆ ಅದನ್ನು ಏಕ್ದಮ್ ಒಂದೇ ಸಲ ಸಹ ರೆಡ್ಯೂಸ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಯಜಮಾನ್ರೆ. ಅದರಿಂದ ನಾವು ನನಗೆ ಒಂದಷ್ಟು ಹ್ಯಾಪಿ ಅಂದರೆ ಕಳೆದ ಒಂದು ವರ್ಷದಿಂದ ನಾವು ಪ್ರಯತ್ನ ಮಾಡೋದಕ್ಕೇನೆ ಕೆಲವು ಕಡೆ 10%, ಕೆಲವು ಕಡೆ 30, ಕೆಲವು ಕಡೆ 50%ವರೆಗೂ ರೆಡ್ಯೂಸ್ ಆಗ್ತಾ ಇದೆ. ಅದು ಬಹುಶಃ ಇನ್ನೊಂದು 4-5 ವರ್ಷ, 60 ವರ್ಷ ಆಗದೆ ಇರೋದನ್ನ 4-5 ವರ್ಷದಲ್ಲಿ ನಮ್ಮ ರೈತರು ಅರ್ಥ ಮಾಡ್ಕೊತಾರೆ ಅಂದರೆ ಇದು ಒಂಥರ ಸಂತೋಷ ಪಡುವಂಥ ವಿಚಾರನೇ. ಆದರೆ ಕೆಲವು ರೈತರು ಅದಕ್ಕಿನ್ನೂ ಒಂದು ಸ್ವಲ್ಪ ಮನಸ್ಸು ಕೊಡದೇ ಇರ್ಬೋದು, ಅದು ಆಗುತ್ತೆ.
ಇಳುವರಿ ಕಡಿಮೆ ಆಗುತ್ತೆ ಅನ್ನೋ ಭಯ ಅವ್ರಿಗೆ.
ಇಲ್ಲ ಇಲ್ಲ, 100% ಇಳುವರಿ ಕಡಿಮೆ ಆಗಲ್ಲ. ಎಲ್ಲೋ ಸಮ್ ಟೈಮ್ ಬೇರೆ ಬೇರೆ ಕಾರಣಕ್ಕಾಗೋದನ್ನು ನಾವು ಇದನ್ನ ಅಂತ ಅನ್ಕೊಳ್ಳೋದು. ಬಹುಶಃ ಅದನ್ನು ಫಾರ್ ಎಕ್ಸಾಂಪಲ್ ಕೆಲವು ಪರ್ಟಿಕ್ಯುಲರ್ಲಿ ಈ ಸಾವಯವ ಪದ್ಧತಿಲೇ ಮಾಡೋರಿದ್ದಾರೆ ಮತ್ತು ಈ ಫರ್ಟಿಲೈಸರ್ಸ್ ಉಪಯೋಗಿಸ್ತೇವೆ ನಾವು ರೈತರಿಗೆ ನೋಡಿದ್ದೀವಿ, ಅವ್ರ ಹತ್ರ ಯಾವುದು ಈ ಥರದ್ದು ಆಗದೆ ಇರುವಂಥದ್ದು ನೋಡಿದ್ವಿ. ಇಳುವರಿ ಏನು ಕಡಿಮೆ.
ಸರ್, ಈ ಔಷಧಿ ಉಪಯೋಗಿಸಲ್ಲ, ಅದನ್ನು ಕಮ್ಮಿ ಮಾಡ್ಸೋಕ್ಕಾಗಲ್ವಾ ಸರ್ ಔಷಧಿಗಳು?
ಅದಕ್ಕೂ ಈಗ ಔಷಧಿ
ಅಂದರೆ ಆಗಿನ ಕಾಲದ ಔಷಧಿನ.
ಈಗ ಮಣ್ಣಿನ ಟೆಸ್ಟಿನ ಮೇಲೆ ಮಣ್ಣಿ
ಇದು ಕೊಡ್ತಾ ಇದ್ದಾರೆ. ಈಗ ಜೋಯಿಡಾ ತಾಲೂಕು ಸಾವಯವ
ಈಗ ಜೋಯಿಡಾ ತಾಲೂಕು ಅಂತೇಳಿ ನಾನು ಲಾಸ್ಟ್ 1 ಮಂತ್ ಬ್ಯಾಕ್ ಹೋಗಿದ್ದೆ. ಸಾವಯವ
ಕೃಷಿ ತಾಲೂಕು
ಕೃಷಿ ತಾಲೂಕು ಅಂತಲೇ ಘೋಷಣೆ ಮಾಡಲಿಕ್ಕೆ ನಮ್ಮ ಬಜೆಟ್ಟಿನಲ್ಲಿ ಘೋಷಣೆ ಮಾಡಿದ್ದೀವಿ. ರಾಷ್ಟ್ರೀಯ ಅದು ನೈಸರ್ಗಿಕ ಕೃಷಿ ಯೋಜನೆ.
ಕೃಷಿಯಲ್ಲಿ 49,500.
49,500 ಹೆಕ್ಟೇರ್ಸಿಗೆ ಕನ್ವರ್ಟ್ ಆಗಿರೋದು. ಜೋಯಿಡಾ ತಾಲೂಕಿನಲ್ಲಿ ನಾವೇನು 100% ಔಷಧಿನೂ ಇಲ್ಲ, ಫರ್ಟಿಲೈಸರ್ಸ್. ಮುಂದಿನ 3 ವರ್ಷದಲ್ಲಿ ಸಂಪೂರ್ಣ ಮಾಡಬೇಕು ಅನ್ನೋ ಒಂದು ತೀರ್ಮಾನವನ್ನು ತಗೊಂಡಿದ್ದೀವಿ, ಘೋಷಣೆ ಮಾಡಿದ್ದೀವಿ, ಪ್ರಾರಂಭ ಆಗಿದೆ.
ಯಾಕೆಂದರೆ ಈ ರಸಾಯನ ಗೊಬ್ಬರ ಮತ್ತು ಔಷಧಿಗಳಿಂದ ಈ ಬೆಳತಕ್ಕಂಥ ಬೆಳೆ ಪೌಷ್ಟಿಕಾಂಶನೇ ಇರೋದಿಲ್ಲ
ಪೌಷ್ಟಿಕಾಂಶ ಇರಲ್ಲ, ಹೆಲ್ತ್ ಮೇಲೂ ಪರಿಣಾಮ ಬೀರುತ್ತೆ ಸೊ ಅದಕ್ಕೋಸ್ಕರನೇ ಈಗ ಏನು ಮಾಡೋದು ಯಜಮಾನ್ರೆ, ಕಾರಣಾಂತರದಿಂದ ನಾವೇನೇ ಅದನ್ನು ಪ್ರೋತ್ಸಾಹಿಸಿ ಈ ಮಟ್ಟಕ್ಕೆ ಬಂದಿದೆ.
ಅಂತ ಹೇಳ್ತೇವೆ.
ಈಗ ಹಾರ್ಟ್ ಪ್ರಾಬ್ಲಮ್ಮು, ಕ್ಯಾನ್ಸರ್ ಪ್ರಾಬ್ಲಮ್ಮು, ಅನೇಕ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಕ್ಕಂಥದ್ದೆಲ್ಲವೂ ಆಹಾರದಿಂದನೂ ಇದೆ, ವೆದರ್, ಅನೇಕ ಗಾಳಿ, ಬೆಳಕು ಇವೆಲ್ಲ ವಿಚಾರದಲ್ಲೂ ಸಹ ಇದೆ ಅನ್ನೋದು ಸೈನ್ಸಿಸ್ಟು ಈಗ ವರದಿಯನ್ನು ಹೆಲ್ತ್ ಗ್ರೌಂಡಲ್ಲೂ ಕೊಟ್ಟಿದ್ದಾರೆ.
ಸರ್, ಅಣೆಕಟ್ಟು ಎಲ್ಲ ಕಡೆ ತುಂಬಿದೆ ರಾಜ್ಯದಲ್ಲಿ.
ಸೊ ಇದು ಮುಗ್ದೋದೆ, ಇದು ಮುಗ್ದೋದೆ. ಅದರಿಂದ ಸೊ ನಾವು ಪ್ರಯತ್ನ ಮಾಡಿದ್ರೆ ಫಲ ಸಿಕ್ಕತ್ತೆ ಅನ್ನೋದಕ್ಕೆ ಅನೇಕ ನಿದರ್ಶನಗಳಿದೆ. ಸೊ ಖಂಡಿತ ಈ ಒಂದು ರೈತರನ್ನ ಮನವೊಲಿಸಿ ಸೊ ಸಾಯಿಲ್ ಟೆಸ್ಟ್ ಮಾಡಿಸ್ಕೋಬೇಕು ಮತ್ತು ಫರ್ಟಿಲೈಸರ್ಸ್ ಕಡಿಮೆ ಮಾಡಬೇಕು, ಈ ಔಷಧಿನೂ ಕಡಿಮೆ ಮಾಡಬೇಕು ಅನ್ನೋ ಒಂದು ಪ್ರಯತ್ನ ಮಾಡ್ತಾ ಇದ್ವಿ. ಅದಾಗುತ್ತೆ ಅಂತ ಅನ್ಕೊಂಡಿದ್ರೆ ಅದಕ್ಕೆ ತಮ್ಮ ಸಹಕಾರ ಕೇಳಿದ್ವಿ. ನೀವು ಹೇಳಿ.
ಸರ್, ರಾಜ್ಯದಲ್ಲಿ ಅಣೆಕಟ್ಟುಗಳೆಲ್ಲ ತುಂಬಿ ತುಳುಕ್ತಾ ಇದಾವೆ, ಸಂತೋಷದ ವಿಚಾರ. ನೀರ್ ಬರ್ತಾ ಇದೆ ಅಂತಂದ್ರೆ, ಮತ್ತೆ ಆ ನೀರಿನ ಹರಿವು ಜಾಸ್ತಿ ಆದ್ರೆ ಆತಂಕದ ಸ್ಥಿತಿ ಇದೆ ಅಂತ ಹೇಳ್ತಾ ಇದೆ ಸರ್. ಇದೇ ನೀರನ್ನ ನಾವು ಇಲ್ಲಿಂದ ಬಿಡ್ತಾ ಇರೋದನ್ನ ಅಲ್ಲಿ ಇರಿಗೇಟೆಡ್ ಲ್ಯಾಂಡ್ ಅನ್ನ ಇನ್ಕ್ರೀಸ್ ಮಾಡ್ಕೊಂಡಿದ್ದಾರೆ ತಮಿಳುನಾಡಲ್ಲಿ. ನಮ್ಮಲ್ಲಿ ಈ ಇರಿಗೇಟೆಡ್ ಈ ಲ್ಯಾಂಡ್ ಅನ್ನ ವಿಸ್ತರಿಸ್ಕೊಂಡು ಅದನ್ನ ಬೆಳೆ ಬೆಳೆಯೋದಕ್ಕೆ ಉಪಯೋಗಿಸ್ಕೊಳ್ಳೋ ಅಂತ ಪ್ರಯತ್ನ ಏನಾದ್ರು ಆಗುತ್ತಾ ಸರ್ ರಾಜ್ಯದಲ್ಲಿ?
ಸಾಕಷ್ಟು ನಡೀತಾ ಇದೆ. ನಮ್ಮ ರಾಜ್ಯದಲ್ಲೂ ಎಲ್ಲ ಡ್ಯಾಮಿನ ಕೆಳಗಡೆ ಎಷ್ಟು ನಾವು ನೀರಾವರಿನ ಎಕ್ಸ್ಪೆಂಡ್ ಮಾಡ್ಲಿಕ್ಕೆ ಸಾಧ್ಯನೋ ಅದು ನಡೀತಾ ಇದೆ. ಮಾಡರ್ನೈಸೇಷನ್ ನಡೀತಾ ಇದೆ. ಹೊಸ ಕಾಲುವೆಗಳು, ಪೈಪ್ಲೈನ್ ಮೂಲಕ ಕೆರೆ ತುಂಬಿಕೊಳ್ತಕ್ಕಂಥದ್ದು, ಕೆರೆ ಅಚ್ಚುಕಟ್ಟಿನಲ್ಲಿ ಬೆಳೆ ಬೆಳೀತಕ್ಕಂಥದ್ದು, ಸಾಕಷ್ಟು ಪ್ರಯತ್ನ ನಡೀತಾ ಇದೆ. ನಮಗೆ ನೋಡಿ, ಕಳೆದ ಬಾರಿ ಸೊ ನಮ್ಮ ಕೇಂದ್ರ ಸರ್ಕಾರ 5,000 ಕೋಟಿ ನೀರಾವರಿ ಇಲಾಖೆಗೆ ಬದಲಾಗಿ ಅಡಿಷನಲ್ ಆಗಿ ಕೊಡ್ತೀವಿ ಅಂತ ಬಜೆಟಲ್ಲಿ ಘೋಷಣೆ ಆಗಿದ್ದು ಕೊಡಲಿಲ್ಲ. ಬೇರೆ ಬೇರೆ ಆರ್ಥಿಕವಾಗಿ ನಾವು ಕೊಡೋ ಟ್ಯಾಕ್ಸ್ಗೆ ಸರಿಸಮಾನವಾಗಿ ಅವರಿಂದ ಸಪೋರ್ಟ್ ಸಿಗ್ತಾ ಇಲ್ಲ. ಆದ್ರೂ ಸಹ ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು, ನೀರಾವರಿ ಸಚಿವರಾದಂಥ DK Shivakumar ಅವರು ಇಬ್ಬರು ಸಾಕಷ್ಟು ಈ ಒಂದು ನಿಟ್ಟಿನಲ್ಲಿ ಪ್ರಯತ್ನ ನಡೀತಾ ಇದೆ. ನಾವು ಅಗ್ರಿಕಲ್ಚರ್ ಲ್ಯಾಂಡನ್ನು ಹೆಚ್ಚು ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಆಲ್ ಯಾವುದು ನಮ್ಮ ಇಲಾಖೆಯಿಂದ ತೊಂದರೆ ಇಲ್ಲ. ನಮಗೆ ನೇಚರ್, ಪ್ರಕೃತಿ, ಸೊ ಇದನ್ನು ನಾವೇನು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಪ್ರಕೃತಿಯನ್ನು ಯಾವಾಗ ಯಾವ ಥರ ನಮಗೆ ಪೂರಕವಾಗಿರುತ್ತಾ ಅಥವಾ ರಿವರ್ಸ್ ಆಗುತ್ತಾ ನೋಡಬೇಕು. ಬಟ್ ಈಗ ಸದ್ಯಕ್ಕೆ ಅಂಥ ಮೇಜರ್ ಪ್ರಾಬ್ಲಮ್ ಏನಿಲ್ಲ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಮುನ್ನೆಚ್ಚರಿಕೆಗೆ ನಾವು ಕಮಿಷನರು ಮತ್ತು ಡೈರೆಕ್ಟರ್ಗಳು, ವಾಟರ್ ಶೆಡ್ಡು, ಅಗ್ರಿಕಲ್ಚರು ಎಲ್ಲರೂ, ಸೀಡ್ಸ್ ಇವರು ಎಲ್ಲರೂ ಬಂದಿದ್ದರು. ಸೊ ಈ ಡಿವಿಷನಲ್ಲಿ ಶಿವಮೊಗ್ಗ ಬಿಟ್ಟರೆ ಇದು ಉಡುಪಿ, ಮಂಗಳೂರು, ಇದು ಚಿಕ್ಕಮಗಳೂರು, ಹಾಸನ, ಚಾಮರಾಜನಗರ, ಮೈಸೂರು, ಮಂಡ್ಯ ಅಷ್ಟು ಡಿಸ್ಟಿಕ್ಕನ್ನು ನಾನು ರಿವ್ಯೂ ಮಾಡಿದ್ದೀನಿ. ಸೊ 50% ಆಜು ಬಾಜು ಪ್ರೋಗ್ರೆಸ್ ಆಗಿದೆ ಬಿತ್ತನೆ. ಕೆಲವು ಕಡೆ 40ರಿಂದ 45 ಆಗಿದೆ, ಕೆಲವು ಕಡೆ 50, 53 ಆಗಿದೆ, ಆವರೇಜ್ 50 ಆಗಿದೆ. ಜುಲೈ ಎಂಡ್ವರೆಗೂ, ಆಗಸ್ಟ್ವರೆಗೂ ಟೈಮ್ ಇದೆ ಇನ್ನು. ಅದರಿಂದ ನಮ್ಮ ಗುರಿ 100% ಸೊ ಈಗ ಮುಟ್ಟುತ್ತೆ ಅನ್ನೋ ಒಂದು ಭರವಸೆಯನ್ನು ನಮ್ಮೆಲ್ಲ ಅಧಿಕಾರಿಗಳು ಹೇಳಿದ್ದಾರೆ. ಸೊ ಹಾಗಾಗಿ ಯಾವುದೂ ಆ ಥರ ಮೇಜರ್ ಇಲ್ಲ. ಒಂದು ಈ ಬಾರಿನೇ ನಾವು ಆಲ್ರೆಡಿ ಕ್ಯಾಬಿನೆಟಲ್ಲೂ ಡಿಸ್ಕಸ್ ಮಾಡಿದ್ದೀವಿ. DC ಮತ್ತು CEO conference ಮುಖ್ಯಮಂತ್ರಿಗಳು ತಗೊಂಡಾಗ್ಲೂ ಸೊ ನಾವು ಈ ಫರ್ಟಿಲೈಸರ್ಸ್ DAPನ ಕಂಟ್ರೋಲ್ ಮಾಡಬೇಕು. ಸೊ ಮಣ್ಣಿನ ಫಲವತ್ತತೆ ದೃಷ್ಟಿಯಿಂದನೂ, ಮುಂದಿನ ಬೆಳೆಗಳ ನಷ್ಟ ಅಥವಾ ಲಾಭ ಅದರ ದೃಷ್ಟಿಯಿಂದನೂ, ಯೂನಿವರ್ಸಿಟಿ ರಿಪೋರ್ಟ್ ದೃಷ್ಟಿಯಿಂದನೂ ಸಹ ನಾವು ಕಡಿಮೆ ಮಾಡಬೇಕು ಅನ್ನೋದನ್ನು ನಾವು ಆಗಲೇ ಈ ವರ್ಷ ಸೊ ಪ್ರತಿ ಕ್ಷೇತ್ರದಲ್ಲೂ ಶಾಸಕರನ್ನ, ಮಂತ್ರಿಗಳನ್ನ ಮತ್ತು ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಮುಟ್ಟಿಸ್ಬೇಕು ಅನ್ನೋದನ್ನು ನಮ್ಮ ಇಲಾಖೆಯಿಂದ ನಾವು ನಮ್ಮ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದು. ಅವರು ಅದೇ ರೀತಿ ಕೆಲವು ಜಿಲ್ಲೆಗಳಲ್ಲಿ ಭಾಳ ಇದು ವಿಕೋಪಕ್ಕೆ ಹೋಗ್ತಿದ್ದಂಥ ಜಿಲ್ಲೆಗಳಲ್ಲೇ, ಹಾವೇರಿ ಅಂತ, ಕೊಪ್ಪಳ ಅಂತ ಜಿಲ್ಲೆಗಳಲ್ಲೇ ಸ್ವಲ್ಪ ಜನರು ತಿಳ್ಕೊಂಡು ಅದನ್ನು ಕಡಿಮೆ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರ ಉಳಿದಂಥ ಎಲ್ಲ ಜಿಲ್ಲೆನಲ್ಲೂ ಒಂದಷ್ಟು ಪ್ರಯತ್ನ ಅಂತೂ ನಡೀತಾ ಇದೆ. ಅದರಲ್ಲಿ ಸ್ವಲ್ಪ ಮಂಗಳೂರು, ಉಡುಪಿ ಆ ಕಡೆ ಹೆಚ್ಚಿನ ಸ್ವಲ್ಪ ಕಂಟ್ರೋಲ್, 50%ಗಿಂತ ಕಂಟ್ರೋಲ್ ಬಂದಿದ್ದಾರೆ ಅವರು. ಬಟ್ ಈಗ ನೀವು ಮೊನ್ನೆ ವಿಡಿಯೋ ನೋಡಿರ್ಬೋದು, ಪ್ರಧಾನಮಂತ್ರಿಯವರು ಯಾವುದೋ ಗುಜರಾತ್ ಅಥವಾ ಪಂಜಾಬ್ ವಿಷಯಕ್ಕೆ ಅವ್ರು ಹೇಳಿದ್ದಾರೆ.
ಪಂಜಾಬ್.
ಸೊ ಈ ವರ್ಷದಿಂದ ನಾವು 50% ರೆಡ್ಯೂಸ್ ಮಾಡ್ತೀವಿ DAPನ, ಯೂರಿಯಾನ ಅಂತ ಹೇಳಿದ್ದಾರೆ. 50% ರೆಡ್ಯೂಸ್ ಮಾಡ್ತೀವಿ ಸಪ್ಲೈ ಅಂತ. ಇದು ಬರೋದು ಸಂಪೂರ್ಣ ಸಪ್ಲೈ ಕೇಂದ್ರ ಸರ್ಕಾರದಿಂದನೇ ಬರ್ತಕ್ಕಂಥದ್ದು. ಅದರಿಂದ ಸಪ್ಲೈ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರದ ಪ್ರಧಾನಿಗಳೇ ನೇರವಾಗಿ ಅವರು 50% ರೆಡ್ಯೂಸ್ ಮಾಡ್ತೀವಿ ಅಂತ ಹೇಳಿರೋದ್ರಿಂದ, ಹೌದು, ರೈತರ ಹಿತದೃಷ್ಟಿ, ಬೆಳೆಯುವ ಬೆಳೆ ಮೇಲೆ ಆಗುವ ಪರಿಣಾಮ ಮತ್ತು ನಮ್ಮ ಭೂಮಿಯ ಫಲವತ್ತತೆ ಎಲ್ಲ ದೃಷ್ಟಿಯಿಂದ ಕಡಿಮೆ ಮಾಡ್ತಕ್ಕಂಥದ್ದು ಅನಿವಾರ್ಯ, ಮಾಡಬೇಕು. ಅದರ ಜೊತೆಗೆ ಸ್ವಲ್ಪ ಆಯಿತು, ರೈತರು ಇವತ್ತೆಲ್ಲ ನಾಳೆ ಬದಲಾವಣೆ ಆಗೋಣ, ಒಂದೇ ಸಲ ಆಗಲ್ಲ ಅಂತ ಹೇಳಿ ಸ್ವಲ್ಪ ತೆಳ್ಳಾಡ್ತಿದ್ರೆ ಅಲ್ಲಿಂದ ಸಪ್ಲೈ ಆದ್ರೂ ಕೊಡ್ಬೋದು. ಸಪ್ಲೈನೇ ಆಗ್ಲಿಲ್ಲ ಅಂದಾಗ ಏನು ಮಾಡ್ಲಿಕ್ಕಾಗಲ್ಲ. ಅದರಿಂದ ಈ ವರ್ಷ ರೈಟ್ ರಾಂಗೋ ಅವ್ರು ಎಷ್ಟೇ ಏನೇ ಕಂಟ್ರೋಲ್ ಮಾಡಿದ್ರು ನಮ್ಮ ಆಯುಕ್ತರು ಮತ್ತು ಡೈರೆಕ್ಟ್ರು ಎಲ್ಲರೂ ಭಾಳ ಮ್ಯಾನೇಜ್ ಮಾಡಿ ಭಾಳ ಕಷ್ಟಪಟ್ಟಿದ್ದಾರೆ. ನನ್ನ ಸಪೋರ್ಟ್ ತಗೊಂಡಿರ್ಬೋದು, ಆದರೆ ಅವರ ವೈಯಕ್ತಿಕ ಶ್ರಮದಿಂದ ಎಲ್ಲೂ ಅಂತರ ಮೇಜರ್ ಆಗದಂಗೆ ಮತ್ತು ಬ್ಯಾಲೆನ್ಸ್ ಆಗಿ ಒಂದೇ ಸಲ ಬರೀ ಕಾಂಪ್ಲೆಕ್ಸೇ ಇಟ್ಕೊಂಡು ಕೊಡುವಂಥ ಮಾಡ್ದಲೆ ಮಿಕ್ಸ್ ಮಾಡ್ಕೊಂಡು ಮಾಡುವಂಥ ಒಂದು ಪ್ರಯತ್ನದಲ್ಲಿ 31 ಜಿಲ್ಲೆನಲ್ಲೂ ಸಕ್ಸಸ್ ಆಗಿದೆ. ಸೊ ಈ ವರ್ಷದ ಮುಂದಿನ ವರ್ಷ ಅಂತೂ ನಾವು ಈ ಪ್ರಯತ್ನವನ್ನ ಮಾಡ್ಲಿಕ್ಕೂ ಆಗಲ್ಲ, ಸಪ್ಲೈನೇ ಕಡಿಮೆ ಆಗೋದ್ರಿಂದ ಅದನ್ನು ಒಂದು ಸ್ವಲ್ಪ ನಮ್ಮೆಲ್ಲ ಜಿಲ್ಲೆಯ ರೈತರಿಗೆ ರಾಜ್ಯದಲ್ಲಿ ಇದು ನಾವು ಕಡಿಮೆ ಮಾಡಿಕೊಳ್ಳುವಂಥ ಪ್ರಯತ್ನವನ್ನ ವಾಲಂಟ್ರಿಯಾಗಿ ಮಾಡ್ಕೋಬೇಕು ಅನ್ನೋ ವಿನಂತಿ ಮಾಡಿದ್ದೀನಿ. ಇದನ್ನೇ ತಾವು ಸ್ವಲ್ಪ ದಪ್ಪ ಅಕ್ಷರದಲ್ಲಿ ಸೊ ಪ್ರಧಾನಿಯವರು ಕೊಟ್ಟಿರ್ತಕ್ಕಂಥ ವಿಡಿಯೋವನ್ನು ರೆಫರ್ ಮಾಡಿ ಸೊ ಇದನ್ನು ಸ್ವಲ್ಪ ನೀವು ಬರೆದ್ರೆ ಸ್ವಲ್ಪ ಅನುಕೂಲ ಆಗುತ್ತೆ, ರೈತರಿಗೂ ಒಳ್ಳೇದಾಗುತ್ತೆ. ಸೊ ನಾವೀಗ ಅದನ್ನ ಕಂಪ್ಲೇಂಟ್ ತರ ಮಾಡ್ಬೋದು. ನಾವು ಕಾಂಗ್ರೆಸ್ ಪಕ್ಷದ ಸರ್ಕಾರ, ಅವ್ರು ಬಿಜೆಪಿ ಆಡಳಿತ, ಸಪ್ಲೈ ಕೊಡ್ತಾ ಇಲ್ಲ ಅವರು ಅಂತ ನಾವು ಆ ದೃಷ್ಟಿಯಿಂದ ಹೇಳ್ತಾ ಇಲ್ಲ, ರೈತರ ದೃಷ್ಟಿಯಿಂದ, ಕೃಷಿ ದೃಷ್ಟಿಯಿಂದ. ಸೊ ಇದು ಒಳ್ಳೆ ಒಂದು ನಿರ್ಧಾರ. ಅದರಿಂದ ನಾವು ಅದನ್ನ ಸ್ವಲ್ಪ ನೀವು ಮಾಧ್ಯಮ ಸ್ನೇಹಿತರು, ನಾವು ಊರೂರಲ್ಲಿ ಪ್ರಚಾರ ಮಾಡೋದು ಎಷ್ಟು ಮುಖ್ಯ ಆಗುತ್ತೋ.